ದೀರ್ಘಕಾಲದ ಕೆಮ್ಮನ್ನ ಗುಣಪಡಿಸುತ್ತೆ ಈ ಎಲೆ. ಒಮ್ಮೆ ಇದನ್ನ ಮೂಸಿದ್ರೆ ಕಟ್ಟಿದ ಮೂಗು ಸಡಿಲಗೊಳ್ಳುತ್ತೆ. ಜಗಿದು ರಸವನ್ನ ನುಂಗಿದ್ರೆ ನೆಗಡಿ, ಗಂಟಲು ನೋವು ಗುಣವಾಗುತ್ತೆ. ದೊಡ್ಡಪತ್ರೆ ಎಲೆಗಳು ಆರೋಗ್ಯಕರ ಗುಣಗಳಿಂದ ಸಮೃದ್ಧವಾಗಿದ್ದು ಅನೇಕ ರೋಗಗಳಿಗೆ ಇದು ರಾಮಬಾಣವಾಗಿದೆ. ದೊಡ್ಡಪತ್ರೆ ಎಲೆಗಳನ್ನ ಅಜೈನ ಎಲೆ ಅಂತ ಕೆಲವೆಡೆ ಕರೀತಾರೆ. ಇನ್ನು ದೊಡ್ಡಪತ್ರೆಯನ್ನ ನೀರಿನಲ್ಲಿ ಕುದಿಸಿ ಕುಡಿಯೋದ್ರಿಂದ ಜ್ವರ, ಶೀತ, ಕೆಮ್ಮಿನಂತಹ ಕಾಯಿಲೆಗಳಿಂದ ಪರಿಹಾರವನ್ನ ಪಡೆಯಬಹುದಾಗಿದೆ. ಇಷ್ಟೇ ಅಲ್ಲ, ಇದರಲ್ಲಿರುವಂತಹ ಥೈಮೋಲ್ ಎನ್ನುವಂತಹ ಅಂಶವು ವೈರಲ್ ಸೋಂಕನ್ನ ತೆಗೆದುಹಾಕಲು ಸಹಾಯ ಮಾಡುತ್ತೆ. ದೊಡ್ಡಪತ್ರೆ ಮೂಳೆಗಳಿಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳನ್ನ ನಿವಾರಿಸಲು ಸಹಾಯ ಮಾಡುತ್ತೆ. ದೇಹದಲ್ಲಿನ ಯಾವುದೇ ಬಾಹ್ಯ ಉರಿಯೂತವನ್ನ ಕಡಿಮೆ ಮಾಡುತ್ತೆ. ಹಾಗಾದ್ರೆ ದೊಡ್ಡಪತ್ರೆಯ ಪ್ರಯೋಜನಗಳು ಏನು? ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನ ಅದು ದೂರ ಮಾಡುತ್ತೆ. ಶೀತ, ಕೆಮ್ಮು ಮತ್ತು ಅಸ್ತಮಾಗೆ ಮನೆಮದ್ದಾಗಿದೆ. ದೇಹಕ್ಕೆ ನೋವಿನಿಂದ ಪರಿಹಾರವನ್ನು ಅದು ಕಂಡುಕೊಳ್ಳುವಂತೆ ಸಹಾಯ ಮಾಡುತ್ತೆ. ಅಂದ್ರೆ ಹಲ್ಲು ನೋವು, ತಲೆನೋವು, ದೇಹದ ನೋವಿನಿಂದ ಪರಿಹಾರವನ್ನು ನೀಡುತ್ತೆ. ದೊಡ್ಡಪತ್ರೆಯ ಪೇಸ್ಟನ್ನ ನೋವಿನ ಪ್ರದೇಶದ ಮೇಲೆ ಹಚ್ಚಿದ್ರೆ ನೋವು ಕಡಿಮೆ ಆಗುತ್ತೆ. ಹೊಟ್ಟೆ ನೋವು ಕಾಣಿಸಿಕೊಂಡ್ರೆ ದೊಡ್ಡಪತ್ರೆಯ ಎಲೆಗೆ ಇಂಗು ಹಾಗೆ ಕಪ್ಪು ಉಪ್ಪನ್ನ ಬೆರೆಸಿ ತಿಂದು ಉಗುರು ಬೆಚ್ಚಗಿನ ನೀರನ್ನು ಕುಡಿದ್ರೆ ತಕ್ಷಣವೇ ಪರಿಹಾರ ಸಿಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.